ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra ಡಿಜಿಟಲ್ ಮೀಡಿಯಾಗೆ ತಮಗೆಲ್ಲರಿಗೂ ಸಹಿತನು ಸ್ವಾಗತ. ವಿಜಯಪುರ ಜಿಲ್ಲೆ sindagi ಪಟ್ಟಣದಲ್ಲಿ ಶುಕ್ರವಾರ ಮುಂಜಾನೆ ಆಘಾತಕಾರಿ ಘಟನೆ ಒಂದು ನಡೆದಿದೆ. ವ್ಯಸನ ಮುಕ್ತ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಂತಹ ವ್ಯಕ್ತಿಯೊಬ್ಬ ಶುಕ್ರವಾರ ಮುಂಜಾನೆ ಮೃತಪಟ್ಟಿರುವಂತಹ ಘಟನೆ sindagi ಪಟ್ಟಣದಲ್ಲಿ ನಡೆದಿದೆ. ಹುಚ್ಚಪ್ಪ ಡೋಣೂರ್ ಎಂಬುವಂಥವರು ಸುಮಾರು ಐವತ್ತು ವರ್ಷದ ವ್ಯಕ್ತಿ, ಅವರು ಈಗ ಖಾಸಗಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಆತನ ಕುಟುಂಬಸ್ಥರು, ಸಂಬಂಧಿಕರು ಏನಿದ್ದಾರೆ, sindagi ಪಟ್ಟಣದಲ್ಲಿರುವಂತಹ ವೈಷ್ಣವಿ ಆಸ್ಪತ್ರೆಯ ಮುಂದೆ ಆ ಮೃತದೇಹವನ್ನು ಇಟ್ಟು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುವ ಮೂಲಕ ಏನು ಆ ವ್ಯಕ್ತಿಗೆ ಸಾವಿಗೆ ಕಾರಣವಾಗಿದ್ದರೆ ಅವರ ವಿರುದ್ಧ ಸೂಕ್ತವಾದ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅದಕ್ಕೆ ಸ್ಥಳಕ್ಕೆ P S I Arif Musafir ಆಗಿರ್ಬೋದು, ತಹಸೀಲ್ದಾರ್ ಆಗಿರುವಂತಹ ಕರಿಯಪ್ಪ ಬೆಳ್ಳಿಯವರು ಸ್ಥಳಕ್ಕೆ ಭೇಟಿ ನೀಡುವ ಮುಖಾಂತರ ಅಲ್ಲಿ ಇದ್ದಂಥ ಜನರಿಂದ, ಕುಟುಂಬಸ್ಥರಿಂದ ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ. ಅಂದ್ರೆ ಆವಾಗ ಏನಾಗ್ತದೆ, ಸ್ಥಳೀಯ ತೆಗೆದುಕೊಂಡಾಗ ಇದನ್ನ ಏನು ವೈಷ್ಣವಿ ಆಸ್ಪತ್ರೆಯನ್ನು ಏನಿತ್ತು ಅಂತ ಹೇಳ್ತಾ ಇದ್ರೆ ವ್ಯಸನ ಮುಕ್ತ ಕೇಂದ್ರ ಮತ್ತು ಪುನರ್ವಸತಿ ಕೇಂದ್ರ ಏನಿದೆ ಅದು ಅಕ್ರಮವಾಗಿ ನಡೆಸಿಕೊಂಡು ಬರಲಾಗ್ತಿದೆ ಅಂತ ಹೇಳಲಾಗ್ತಾ ಇತ್ತು. ಮಂಜುಳಾ ಸಿದ್ದು ಮುರುಡಿ ಹಾಗೂ ಇವರ ಪತಿ ಏನು ದೇವರಹಿಪ್ಪರಗಿ police ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಸಿದ್ದು ಮುರುಡಿ ಎಂಬುವರಿಗೆ ಸೇರಿದೆ ಅಂತ ಹೇಳಲಾಗ್ತಾ ಇದೆ. ವೈಷ್ಣವಿ ವ್ಯಸನ ಮುಕ್ತ ಕೇಂದ್ರದಲ್ಲಿ ಮನಸ್ಸೋ ಇಚ್ಛೆ ಹೊಡೆಯೋ ಮೂಲಕ ಅವರಲ್ಲಿ ಜೀವ ಭಯ ಮೂಡಿಸ್ತಾ ಇದ್ರಂತೆ. ಕಳೆದ ಎರಡು ದಿನಗಳ ಹಿಂದೆ ಅಷ್ಟೇ ಈ ವೈಷ್ಣವ ಆಸ್ಪತ್ರೆ ಸಮಗ್ರ ವ್ಯಸನ ಮುಕ್ತ ಹಾಗೂ ಪುನರ್ವಸತಿ ಕೇಂದ್ರದಿಂದ ಹುಚ್ಚಪ್ಪ ಡೋಣೂರ್ ಎಂಬುವವರನ್ನ ಕುಟುಂಬಸ್ಥರು ಕರೆದುಕೊಂಡು ಬಂದಾಗ ಗೊತ್ತಾಗಿರುವಂಥದ್ದು ವಿಚಾರ ಅಂದ್ರೆ ಆತನ ಮೇಲೆ ದೈಹಿಕವಾಗಿ ಗಂಭೀರ ಪ್ರಮಾಣದಲ್ಲಿ ಹಲ್ಲೆಯನ್ನು ಮಾಡಲಾಗಿತ್ತು ಅನ್ನುವಂಥದ್ದು. ಆಗ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಂ ಎಲ್ ಸಿ ಮಾಡಿಸಿದ್ದು, ನಂತರ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ದುರಂತವೇನೆಂದರೆ ಶುಕ್ರವಾರ ಮುಂಜಾನೆ ಅವರು ಮೃತಪಟ್ಟಿದ್ದಾರೆ. ಹೀಗಾಗಿ ವೈಷ್ಣವಿ ವ್ಯಸನ ಮುಕ್ತ ಕೇಂದ್ರದ ಬಗ್ಗೆ ಸಾಕಷ್ಟು ಆರೋಪಗಳು ಕೇಳಿ ಬಂದಿದೆ. ಅಸಲಿಗೆ ಅಲ್ಲಿ ಸಂಬಂಧಿಸಿದ ವೈದ್ಯರೇ ಇಲ್ಲ ಅಂತೆ, ಸರ್ಕಾರದ ನಿಯಮ ಹಾಗೂ ಸೂತ್ರಗಳನ್ನೇ ಪಾಲಿಸ್ತಾ ಇಲ್ಲವಂತೆ, ಇದೊಂದು ನಕಲಿ ವ್ಯಸನ ಮುಕ್ತ ಕೇಂದ್ರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಸ್ಥಳೀಯರು ಹಾಗೆ ಅದಕ್ಕೆ ಕೇಂದ್ರಕ್ಕೆ ಸೇರಿದಂತಹ ವ್ಯಕ್ತಿಗಳು ಸಹಿತನು ಏನು Prajaastra ಡಿಜಿಟಲ್ ಮೀಡಿಯಾದೊಂದಿಗೆ ಮಾತನಾಡಿದ್ದು, ಅಲ್ಲಿರುವ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ಗಳನ್ನು ಕೊಡ್ತಾ ಇದ್ದರ ಬಗ್ಗೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ತಹಸೀಲ್ದಾರ್ ಕರಿಯಪ್ಪ ಬೆಳ್ಳಿಯವರು ಸಹಿತನು ಮಾಹಿತಿಯನ್ನ ನೀಡಿದ್ದಾರೆ.
ಆಮೇಲೆ ಏನದ ಪಾರ್ವತಿ ದವಾಖಾನೆ ಡಾಕ್ಟರ್ ಹೇಳಿದ್ರು, ಇಲ್ಲಿ ಹೊಡೆದಿದ್ದೇವೆ ಅಂತ ಹೇಳಿ ಹೇಳಿದ್ರು. ಹೇಳಿದ ತಕ್ಷಣ ಏನದ ನಾವು ಇಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿದ ತಕ್ಷಣ ಏನದ ನಾವು ಅವ್ರ ಪಿ ಎಸ್ ಐ ಬಂದ್ರು ನಮ್ಮ ಹತ್ರ ಬಂದು, ನಾವು ಸರ್ಕಾರದಾಗ ಎಮ್ ಎಲ್ ಸಿ ಮಾಡಿದ್ವಿ. ಎಮ್ ಎಲ್ ಸಿ ಮಾಡಿದ್ರೆ ಏನದ ಅವ್ರು ಅಂದ್ರು ಕಂಪ್ಲೇಂಟ್ ಕೊಡ್ರಿಪ್ಪ ಅಂದ್ರೆ, ಆಯ್ತು ಸರ್ ನಾವು ಕೊಡ್ತೀವಿ ಸರ್ ಅಂತ. ನಾವು ಇದೇ ದವಾಖಾನೆ hospital ಬಿಜೆಗೆ ನಾವು ಇದು ಆಗಿಲ್ರಿ ಎಫ್ ಆರ್ ಏನದ ಇವತ್ತು ಎಫ್ ಆರ್ ಮಾಡ್ತೀವಿ ರೀ. death ಆಗೇನ್ರಿ ಹುಡುಗ.
ದಿನನಿತ್ಯ ಇವ್ರು ಏನ್ ಮಾಡ್ತಾರತ್ತಂದ್ರ ಕಮ್ ಇದು ಕಟ್ತಾರತ್ರಿ ಸರ್, ಮಂಚ ಕಟ್ತಾರತ್ತ. ಮಂಚ ಕಟ್ ನಾವೇನಪ್ಪ ಹೊರಗೆ ಈಗ ಬಂದವ್ರು ಕೇಳಿದ್ರಿ ಸರ. ಈ ಘಟನೆ ಏನ್ ನಡೆದ ಮೇಲೆ ಒಂದು ನಾಲ್ಕರಿಂದ ಐದು ಜನ ಈ ಸದ ಇಲ್ಲಿ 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 ಇರೋ ಜನದೊಳದಾಗೆ ಅದ ರೀ. ಈಗ ಹೊಡ್ಸ್ಕೊಂಡ್ ಬಂದವ್ರ ಸುತೇಕಿ ಒಂದ್ ನಾಲ್ಕೈದು ಜನ ಹೇಳೋದೇನಂದ್ರ ಕುಡಿತಾರತ್ರಿ ಅವ್ರ ಮುಂದೆ ಕೂತ್ ಮೊದಲು ತಲಿ ಬೋಳಸ್ತಾರತ್ರಿ. ತಲಿ ಬೋಳ್ಸಿ ಆಮೇಲೆ ಏನಪ್ಪಾ ಅಂದ್ರ ಅವ್ರ ಮುಂದೆ ಕೂತ್ ಕುಡಿತಾರತ್ರಿ. ಕುಡ್ದ ಕೆಸಿ ಅಲ್ಲಿ ಇಲ್ಲಿಂದ ಮಂಚ ಕಟ್ಟಿ ಹೊಡಿತಾರತ್ರಿ.
ಏನ್ ಮನುಷ್ಯರು ಮಾಡ್ಯಾರ ಈ ಬೋಸುಡಿ ಮಕ್ಳ ಏನ್ ತಿಳಿದಾರ ಇವರು? ಆ ಏನ್ ಪ್ರಾಣಿಗಳು ಮಾಡ್ಯಾರ ಇವರು? ಒಬ್ಬ ಮನುಷ್ಯ ಅನ್ಯಾಯವಾಗಿ ಒಬ್ಬನ ಜೀವ ಹೊಡೆದ್ರಿ. ಇದು ಯಾವ ಯಾವ ಇಲಾಖೆಯೇ ಬರ್ತದ? ಅದನ್ನ ಸ್ವಲ್ಪ ಏನಪ್ಪಾ ಅಂದ್ರೆ ಮೀಡಿಯಾ ಮುಖಾಂತರ ಕೇಳ್ಬೇಕ್ರಿ ದಯಮಾಡಿ. ಇದು ಯಾವ ಇಲಾಖೆ ಬರ್ತದ? ಯಾರು ಟಿ ಎಚ್ ಅವ್ರು ಕೊಟ್ರ, ಡಿ ಎಚ್ ಅವ್ರು ಕೊಟ್ರ, ಅಥವಾ ಯಾವ್ದಾರ ಒಂದು ಮಿನಿಸ್ಟ್ರಿ ಕೊಟ್ನ? ಈ ಇಲಾಖೆ ನಮ್ಗೆ ನಮಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಏನಪ್ಪಾ ಅಂತಂದ್ರೆ ಒಂದು ಮಾಡ್ಲಕತ್ತಾರ ಅವ್ರು ಅಂತಂದ್ರೆ ಒಂದು ಇಲಾಖೆದಾಗ ವರ್ಕ್ ಮಾಡ್ತಕ್ಕಂಥವ್ರು, ಒಂದು ಪೊಲೀಸ್ ಏನೋ ಒಡನಾಡಿಗಳಂತ ಹೇಳಿ ಇದು ಏನಪ್ಪಾ ಅಂತಂದ್ರೆ ಅವ್ರು ಕುಡಿತಾರ, ಒಂದು ನಶೆಯಿಂದ ಮುಕ್ತ ಆಗ್ಲಿ ಅನ್ನೋ ಒಂದು ದೃಷ್ಟಿಕೋನದಿಂದ ಹಾಕಿದ್ರಿ ಸರ್. ಹಿಂಗ ಜೀವ ಹೊಡಿತಾರ ತಂದ್ರೆ ಯಾರು ತಂದು ಹಾಕ್ತಾರೆ ಸರ್? ಇಲ್ಲಿ ಹೋಗೋರೆಲ್ಲರೂ ಪ್ರತಿಯೊಬ್ಬರು ಕೈ ಮುಗಿದು ಕೈ ಮುಗಿದು ಹೋಗ್ತಾರ್ರಿ.
ಯಾರು ಸತ್ಯ ಇಲ್ರಿ.
ಅವ್ರ ಮಿಸ್ಸಸ್ ಅವರೇ ಡಾಕ್ಟರ್ ಅಂತ ಹೇಳ್ತಾರ್ರಿ.
ಡಾಕ್ಟರ್ ಯಾರು ಇಲ್ರಿ, ಅವ ಪೊಲೀಸ ಪೊಲೀಸ್ ಅದಾರ ಅವ್ರು, ಪೊಲೀಸ್ ಅದಾರ ದೇವ್ರಪುರಿಗೆ.
ಅವರು ಈ ಸದ್ ಇದನ್ನ ನಡ್ಸ್ತಕ್ಕಂಥವ್ರು ಏನಪ್ಪಾ ಅಂದ್ರೆ police ಇಲಾಖೆದಾಗ ವರ್ಕ್ ಮಾಡ್ತಾರ್ರಿ ದೇವ್ರ ಒಳಗ, ಸಿದ್ದು ಅಂತ ಹೇಳ್ರಿ, ಮುರುಡಿ ಅಂತ ಹೇಳ್ರಿ.
ಸಿದ್ದು ಸಿದ್ದು ಮುರುಡಿ ಅಂತ
ಅವ್ರ ಮಿಸ್ಸಸ್ ಅವರೇ ಡಾಕ್ಟರ್ ಅದಾರ್ರಿ.
ಏನ್ ಮುಗಿದ ಗೊತ್ತ ಯಾರಿಗೆ ಅದು?
ಏನ್ ಮಾಡ್ಯಾರ ಏನು ಗೊತ್ತಿಲ್ಲ ಸರ. ಈಗ
ಅವರು ಸರ್ ಡಿಸ್ಟಿಕ್ ಆಫೀಸ್ ಇವ್ರು ಡಿ ಎಚ್ ಅವ್ರು ನೋಡ್ಬೇಕ್ರಿ, ಅದಕ್ಕ ಅವ್ರು ನೋಡ್ಬೇಕ್ರಿ ಅದಕ್ಕ.
ಈಗ ಟಿ ಎಚ್ ಆಗಲೇ ಟಿ ಎಚ್ ಅವ್ರಿಗೆ ಕೇಳಿದ್ರೆ ಟಿ ಎಚ್ ಅವ್ರು ಹೇಳ್ತಾರ ಇಲ್ರಿ ಸರ, ಈಗ ಈಗ ಏನ ನಮ್ ಗಮನಕ್ಕೆ ಬಂದದ ಅಂತ ಹೇಳ್ತಾರ. ಮತ್ತೆ ಗಮನಕ್ಕೆ ಬಂದ್ರೆ ಟಿ ಎಚ್ ಅವ್ರು ಡಿ ಎಚ್ ಅವ್ರು ಎದಕ್ ಅದಾರ್ರಿ?
ಇದು ಮುಚ್ಚಬೇಕು ಇಲ್ಲ ಸತ್ತೋತಾರ ಸುಮಾರು ನಾಲ್ಕು ಜನ ಸತ್ತೋತಾರ ಅವ್ರು ಆಯ್ತು.
ಎದಕ್ ಅದಾರ ಹೇಳ್ರಿ? ಇಂಥವೆಲ್ಲ ನಡ್ದವ ಮಾಡ್ಯಾವಲ್ರಿ. ಒಳ್ಳೆ ರೀತಿಯಿಂದ ನಡೆದ್ರೆ ಅದಕ್ಕೆ ಪ್ರೋತ್ಸಾಹಿಸ್ಬೇಕು. ಈ ರೀತಿ ಆಗ್ತಾ ಬಂದ್ರೆ ಬಂದು ಯಾವಾಗ ಒಂದ್ಸಲ ಅಲ್ಲಕ ಬಂದು ವಿಸಿಟ್ ಮಾಡಿ ನೋಡ್ಬೇಕು, ಯಾವ ತರ ಟ್ರೀಟ್ಮೆಂಟ್ ಕೊಡ್ತಾರ, ಯಾವ ಮೆಡಿಸನ್ ಕೊಡ್ತಾರ, ಇವ್ರು ಮಾಡ್ತಕ್ಕಂಥ ಕೆಲಸಗಳು ಏನಾದ ಒಂದು ಗಮನಕ್ಕೆ ತಂದು ಅದು ಸರಿಯಾದ ರೀತಿಯಲ್ಲಿ ಇದ್ರೆ ಮುಂದುವರಿಸಬೇಕು. ಇಲ್ಲಿಲ್ಲಪ್ಪ ಮತ್ತೆ ಬಂದ್ ಮಾಡಿಸ್ಬೇಕ್ರಿ. ಇಲ್ಲಿಲ್ಲ ಅಂದ್ರೆ ಅಮಾಯಕ ಜೀವಗಳು ಆಗ್ತಾವ.
ಒಂದ್ ಲಕ್ಷ ಹಾಕಿ ನನ್ನ ಮಗನಿಗೆ ಅಟ್ ಹೊಡಿ ಒಂದ್ ಸಾವಿರ ರೂಪಾಯಿ ಕಡಿಮೆ ಇದ್ರ ನಾವು ತಿರ್ಗಡೆ ಹತ್ರ ಒಂದ್ ಸಾವಿರ ಕಡಿಮೆ ಇದ್ರ ನನ್ನ ಮಗನಿಗೆ ಹೊರಗೆ ಬಿಟ್ಟಿಲ್ಲ ಅವರು. ಈಗ ಬಾಂಕ ಮಾಡ್ತಾನ ಅಲ್ಲಿ ಮ್ಯಾಗಿನ ಕೆಲಸ ಪೂಸಟೆ ಮಾಡಿಸ್ಕೊಂಡ್ರ ನನ್ನ ಮಗನಿಗೆ, ಮತ್ತ ಅಟ್ ರೊಕ್ಕ ತಗೊಂಡ್ರ ಅವರು.
ಎಷ್ಟು ದಿನ ಹಾಕಿದ್ರಿ? ಯಾವಾಗ ಹಾಕಿದ್ರಿ ಅವ್ರಿಗೆ?
ಐದ್ ಸಾರಿ ಹಾಕಿನ್ರಿ, ಐದ್ ಸಾರಿ ಐದ್ ಸಾರಿ ಹಾಕಿದ್ರ ಇವ್ ಕಾಲಿ ಊರ್ಲಕ್ ಬರ್ಲಾಕತ್ತಿಲ್ರಿ. ಆ ನಮನ್ ಹೊಡೆದನ ಒಂದ್ ರೂಪಾಯಿ ಕಡಿಮೆ ಇದ್ರ ನನ್ನ ಮಗನಿಗೆ ಹೊರಗೆ ಬಿಟ್ಟಿಲ್ಲ ಅವರು. ಆ ರೀ ಹೋಗೇನ್ರಿ ಕೆಲ್ಸಕ್ಕ, ನಿಮ್ ದವಾಖಾನೆ ತೋರ್ಸ್ಕೊಂಡ್ ಬಂದಿದ್ರಿ ಮತ್ ಹೋಗೇನ್ರಿ, ಕಾಲ್ ನಡ್ಲಿಕ್ ಬರ್ಲಾಕತ್ತಿಲ್ರಿ. ಈಗ ಬಿಡ್ಸ್ಕೊಂಬಂದ್ ಮತ್ತ ಒಂದ್ ಎರಡ್ ಮೂರ್ ತಿಂಗಳ ಆಯ್ತ್ರಿ. ಸಾಯಿ ಹೊಡಿತಾನ ನನಗ ಹೇಳಿಕೆ ನಾವ್ ಬಿಟ್ಟು ಬಿಟ್ಟೇವ್. ಈಗ ಬಿಡ್ಸ್ಕೊಂಬಂದ್ ಕಿಸಿಂದ ಆ ಕಡೆ ಈ ಕಡೆ ತೋರ್ಸಿ ಒಂದ್ ಗೌಂಟಿ ಔಷಧಿ ಕೊಡಸ್ಕೆ ಕಚ್ಚಿ ಸಣ್ಣ ಕೆಲ್ಸಕ್ಕೆ ಹೋಗ್ಲಕತ್ತೇನ್ರಿ. ನಮ್ಗ ಮತ್ತ ಮನೆ ದುಡಿಯೋದಿಲ್ರಿ, ಅವನೇ ದುಡಿಯೋದನ್ರಿ. ಅವ ದುಡಿಯತನ ನಮ್ಮ ಸಂಸಾರ ನಡೆಯಂಗಿಲ್ಲ ನಮಗ, ಅವನೇ ದುಡಿಯೋದನ. ಹಿಂಗ್ ಮಾಡಿ ಹಿಂಗ್ ಮಾಡಿ ಇಟ್ರಿ. ಆ ರೀ ಬರೀ ಕೊಟ್ಟಿನ ಹೇಳ್ತಾರ ಸರ್, ಏನು ಔಷಧಿನಿಲ್ಲ ಗುಳಿಗೆನಿಲ್ಲ. ಒಂದ್ ಲಕ್ಷ ಮ್ಯಾಲ ಹಾಕಿನ್ರಿ ನಾ ರೊಕ್ಕ ಇಲ್ಲೇ ರೀ. ಸಸ್ತಿ ಒಂದ್ ತಿಂಗಳಿಗೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ತಗೊಳೋದು. ಅವೇನು ಆ ರೀ ಚೀಟಿ ನಮ್ಮ ಆಧಾರ್ ಕಾರ್ಡ ನಮ್ಮ ಸಹಿ ಸತ್ತು ನೀವು ಏನು ಕೇಳಬಾರ್ದು, ಜಾಬದಾಗ ಅಲ್ಲ. ಮೂರ್ ಮಂದಿ ಸಹಿ ಎಲ್ಲ ಫೋಟೋ ಗೀಟು ಎಲ್ಲ ತಗೊಂಡೆ ಅವ್ರು ಮಾಡ್ಕೊಂಡಾರಿ ಮೊದಲು. ಹ್ಮ್ ನಮಗ್ ಬಿಟ್ಟು ಬಿಟ್ಟಿಲ್ರಿ. ಏ ಎದಕ್ಕೋಸ್ಕರ ಏನ್ ಕೆಲಸ ನೀವು ಬರ್ಲಾಕ, ನೀವ್ ಆಟ ಕಟ್ಟಿ ಬಂದ್ ಆಟ ಕಟ್ಟಿ ಹೋಗೋದು ಹಂಗೆ ತಂದ್ ಯಾಕೆ ತಂದ್ ಹಾಕಿದ್ ನೀವು ಅದ್ ಕೇಳ್ತಿದ್ರು ನಮಗ. ನಾವ್ ಅಂಜಿ ಯಾರು ಹೋಗೇ ಇಲ್ರಿ ಒಳಗೆ. ನಮ್ ದೂರಿಂದ ಹಿಂದ್ಗಡೆ ಬಿಡ್ಸ್ಕೊಂಡ್ ಬರ್ಲಕ್ಕ ಆದ್ರ ರೊಕ್ಕ ಕೊಡ್ತಾನ, ನಮಗ್ ಬಿಟ್ಟಿಲ್ರಿ ಒಳಗ. ತಂದ ಮ್ಯಾಗ ಹಿಂದ್ಗಡೆ ಏನ್ರ ಕರ್ಕೊಂಡ್ ಬಂದು ಆ ಕಡೆ ಈ ಕಡೆ ತೋರ್ಸಕ ಇನ್ನ ನಡ್ಲಿಕ್ ಬರ್ಲಾಕತ್ತಿಲ್ರಿ ನಮ್ ಪಾದಾಗ. ಕಾಲು ಹಿಂಗ್ ಕುಂಟಿ ಕುಂಟಿ ನಡಿತೇನ್ರಿ ನಾ.
ಮಾಡಿದ್ರಿ ಯಾವಾಗ?
ಹದಿನೆಂಟು ದಿನ ಇದ್ದೆ ರೀ.
ಇದೇ ತಿಂಗಳು ಹೋದ?
ಏ ಇಲ್ರಿ, ಇದು ನಾ ಒಂದು ಒಂದು ವರ್ಷ ದೀಡ್ ವರ್ಷ ಆಗಿದೆ.
ಹಾಂ ಹಾಂ ಯಾವ ಥರ ಕೊಡ್ತಾರೆ ಟ್ರೀಟ್ಮೆಂಟ್ ಅಂದ್ರೆ ಇಲ್ಲಿ?
ಟ್ರೀಟ್ಮೆಂಟ್ ಇಲ್ರಿ, ಒಳಗೆ ಕಡುಬ ಏಟ ಏಟಿಗೆ ಮುದ್ದಾಗದ್ರಿ ಅಲ್ಲಿ.
ಹಾಂ ಹ್ಞೂ
ಮನುಷ್ಯ ಮತ್ತೇನಿಲ್ಲ.
ಗುಳಿಗೆ ಔಷಧಿ ಏನ್ರಿ ಕೊಡೋದು?
ಕೊಡ್ತಾರೆ, ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ ರೀ. ಅದು ಗುಳಿಗೆ ಔಷಧ ಏನೂ ಆಗಲ್ಲ.
ಹಾಂ ಹಾಂ
ಅದು ಗುಳಿಗೆ ಔಷಧ ಕೊಡ್ತಾರೆ, ಎಲ್ಲ ಕರೆಕ್ಟ್ ಊಟ ಕೊಡ್ತಾರೆ.
ಹಾಂ
ಇದು ಏಟಿಗೆ ಮೆತ್ತಗತ್ತ ಅವರು ಯಾರೋ ಒಂದು ಇಬ್ರು ಇರ್ತಾರೆ.
ಹಾಂ
ಒಬ್ಬ ತಪ್ಪು ಮಾಡಿದ್ರೆ ಎಲ್ಲರಿಗೆ ಏಟ.
ಹ್ಞೂ ಹ್ಞೂ
ನಾವು ತಪ್ಪು ಮಾಡ್ಲಿಕ್ಕಂದ್ರೆ ನಮಗೂ ಬಂದು ಹೊಡೆದೆ.
ಹಾಂ
ಹಿಂಗಾದ್ರಿ ಅದು ಶಿಕ್ಷೆ.
ಹೊಡೆಯೋದಂದ್ರೆ ಏನು ಏನು ಬಡಗಿ ಏನು ತಗೋರಿ, ಏನು ತೊಗೊಂಡ್ರಿ ಪೈ?
ಪೈಪ್ ಪೈಪ್ ಪೈಪಲ್ಲೇ ಹೊಡಿತಾರೆ.
ಹಾಂ ಹಾಂ
ಒಬ್ಬವ ತಪ್ಪು ಮಾಡ್ದೆ ಎಲ್ಲ ಬಟ್ಟೆ ಒಗಿದೀವಿ, ಎಲ್ಲ ಗಂಗಾಳ ತೊಳ್ದೀವಿ, ಅನ್ನ ಉಳಿಸಿದ್ರೆ ಏಟ.
ಹಾಂ ಹಾಂ
ಹಿಂಗೆ ಅದಾವ್ರಿ ಅಲ್ಲಿ ಸ್ಟೇಟ್ಮೆಂಟ್.
ಹಾಂ ಬಟ್ ಹೊಡಿದೆ ಜಾಸ್ತಿ.
ಹೊಡೆಯೋದು ಜಾಸ್ತಿ.
ಹಾಂ
ಆ ಪೈಪ್ ಒಬ್ಬ ಬಂದು ಹೋದ್ರೆ ಸುಮ್ಮ ಗಪ್ ಚುಪ್. ಆ ಹುಡುಗರು ಸಾಲ್ಯಾಗ ಹೆಂಗೆ ನಿಂದಿರ್ತಾವ ಲೈನಿಗೆ, ಹಂಗೆ ಸುಮ್ಗೆ ಕೂತ್ ಬಿಡೋದು ನೋಡಿ.
ಹಾಂ ಹಾಂ.
ಹಿಂಗಾದ್ ನೋಡ್ರಿ.
ಇಂದು ಬೆಳಗ್ಗೆ sindagi ಪಟ್ಟಣದಲ್ಲಿರತಕ್ಕಂಥ ವೈಷ್ಣವಿ ವ್ಯಸನ ಮುಕ್ತ ಸೆಂಟ್ರಲ್ಲಿ ಅಡ್ಮಿಟ್ ಆಗಿದಂಥ ಪೇಷಂಟ್ ಒಬ್ಬರು ಡೆತ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನಮ್ಮ ಸಂಘಟನೆಯವರು ಬಂದುಬಿಟ್ಟು ವೈಷ್ಣವಿ ವ್ಯಸನ ಮುಕ್ತ ಕೇಂದ್ರದ ಹತ್ರ ಬಂದು ಸ್ಟ್ರೈಕ್ ಮಾಡ್ತಾಯಿದ್ರು. ಆಮೇಲೆ ನಾವಿಲ್ಲಿ ಬಂದು ವಿಚಾರಿಸಲಾಗಿ ಇಲ್ಲಿ ಆ, ಏನು ಇಲ್ಲಿ ಇನ್ ಪೇಷಂಟ್ಸ್ ಇದ್ರಲ್ಲ, ಇನ್ ಪೇಷಂಟ್ಸನ್ನು ನಾವೆಲ್ಲ ಅವ್ರನ್ನೆಲ್ಲ ನೋಡಿದಾಗ ಇಲ್ಲಿ ಒಳಗಡೆ ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಇನ್ ಪೇಷಂಟ್ಸ್ ಇದ್ದಾರೆ. ಸೊ ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ಡಿ ಎಚ್ ಒ ಮತ್ತು ಟಿ ಎಚ್ ಅವ್ರನ್ನ ಸೇರಿಸ್ಕೊಂಡು ಒಂದು ನಮ್ಮ ಮೆಡಿಕಲ್ ಟೀಮ್ದು, ಆಮೇಲೆ ನಾವು ಪೊಲೀಸರು, ಆಮೇಲೆ ನಮ್ಮ ತಾಲೂಕು ಆಡಳಿತದ ಆ, ಈ ಒಂದು ಏನು ವ್ಯಸನ ಮುಕ್ತ ಸೆಂಟರ್ಗೆ ಪರ್ಮಿಷನ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಮೊದಲು ಚೆಕ್ ಮಾಡ್ತೇವೆ. ಪರ್ಮಿಷನ್ ಇಲ್ಲಾರ್ದೆ ಇವ್ರು ಏನಾದರೂ ರನ್ ಮಾಡ್ತಿದ್ರೆ ನಾವು ಕಾನೂನು ಏನು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳೋಕ್ಕಾಗುತ್ತೆ, ಅದನ್ನು ಕೈಗೊಳ್ತೇವೆ. ಈಗ ಸದ್ಯ ಏನು ಇನ್ ಪೇಷಂಟ್ಸ್ ಇದಾರಲ್ಲ, ಅವ್ರದ್ದು ಮೊಟ್ಟ ಮೊದಲನೇದಾಗಿ ಮೆಡಿಕಲ್ ಚೆಕಪ್ ಮಾಡಿಸ್ತೀವಿ. ಮೆಡಿಕಲ್ ಚೆಕಪ್ ಮಾಡಿಸಿ ಏನು ಅವ್ರನ್ನ ಅವ್ರ ಪೇರೆಂಟ್ಸಿಗೆ ಏನಾದರೂ ಕಾಲ್ ಮಾಡಿಬಿಟ್ಟು ಅವ್ರ ಮನೆಗೆ ಕಳಿಸ್ಕೊಡ್ತೀವಿ. ಇಲ್ಲ ಅಂದರೆ ಬೇರೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಬಿಜಾಪುರದ ಅಲ್ಲಿ ಇದ್ದರೆ, ಯಾರಾದರೂ ಲೀಗಲಾಗಿ ಏನು ರನ್ ಆಗಿರುತ್ತಲ್ಲ, ರಿಜಿಸ್ಟರ್ಡ್ ಇರಬೇಕು, ಅಂಥ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಅವ್ರನ್ನ ನಾವು ಶಿಫ್ಟ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಸದ್ಯಕ್ಕೆ ಆ, ಇನ್ನೂ ನಮ್ಮ ಮೆಡಿಕಲ್ ಟೀಮ್ ಬಂದಿದೆ, ನಮ್ಮ ಪೊಲೀಸರಿದ್ದಾರೆ, ಆಮೇಲೆ ಡಿ ಎಚ್ ಒ ಮತ್ತು ಟಿ ಎಚ್ ಒ ಬರ್ತಿದ್ದಾರೆ. ಅವ್ರು ಬಂದ ತಕ್ಷಣ ನಾವೆಲ್ಲರೂ ಸೇರಿಕೊಂಡು ಮೊಟ್ಟ ಮೊದಲನೇದಾಗಿ ಅವ್ರು ಮೆಡಿಕಲ್ ಟೆಸ್ಟ್ ಮಾಡಿ ಮುಂದಿನ ಪ್ರೊಸೆಸ್ಸು ಕೈಗೊಳ್ತೀವಿ. ಆಮೇಲೆ ಇವಾಗಲೇ ಒಂದು ನಿನ್ನೆ ಏನು ಇಲ್ಲಿ ಅಡ್ಮಿಟ್ ಆಗಿದಂಥ ಪೇಷಂಟ್ ಏನು ಡೆತ್ ಆಗಿದೆ ಅಲ್ಲ, ಸೊ ಅದರದ್ದು ಈಗ ಆಲ್ರೆಡಿ ಎಫ್ ಐ ಆರ್ ಆಗ್ತಿದೆ. ಎಫ್ ಹುಚ್ಚಪ್ಪ ಡೋನರ್ ಅಂತ ಹೇಳ್ಬಿಟ್ಟು ಒಬ್ಬ ಇನ್ ಪೇಷಂಟ್ ವ್ಯಕ್ತಿ, ಅವರು ಡೆತ್ ಆಗಿದ್ದಾರೆ, ಇಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಲಾಗ್ತಿದೆ. ಸೊ ಅವ್ರದ್ದು ಎಫ್ ಐ ಆರ್ ಆದ ತಕ್ಷಣ ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಪೋಸ್ಟ್ ಮಾರ್ಟಮ್ ಅಲ್ಲಿ ಏನು ರಿಪೋರ್ಟ್ ಬರುತ್ತಲ್ಲ ಅದನ್ನ ನೋಡಿಕೊಂಡು ಕಾನೂನು ಪ್ರಕಾರ ಪೊಲೀಸರು ಕ್ರಮ ಕೈಗೊಳ್ತಾರೆ.
ಸರ್, ಈಗ ನೀವು ಈ ದವಾಖಾನಿಗೆ ವಿಸಿಟ್ ಮಾಡಿರಿ, ಅವ್ರ ಲೈಸೆನ್ಸ್ ಆದೋ ಇಲ್ಲೋ?
ಅಲ್ಲ, ಈಗ ಇನ್ನೂ ಚೆಕ್ ಮಾಡಬೇಕು ಅದನ್ನು. ಈಗ ಸದ್ಯದ ಮಟ್ಟಿಗೆ ನಮ್ಗೆ ಯಾವುದೇ ದಾಖಲೆಗಳನ್ನು ಅವ್ರು ನಮಗೆ ಕೊಟ್ಟಿಲ್ಲ ಲೈಸೆನ್ಸ್ ರಿಲೇಟೆಡು. ನಾವು ಅದನ್ನ ಎನ್ಕ್ವೈರಿ ಸ್ಟೇಜಲ್ಲಿ ಅದನ್ನ ನಾವು ನಿಮ್ಗೆ ಬ
ಈಗ ಅಲ್ಲಿವರೆಗೂ ಇದನ್ನ ಸೀಸ್ ಮಾಡ್ತೀರೋ ಅಥವಾ ಯಾವ ಕ್ರಮ ತಗೋತೀರೋ?
ಈಗ ಸದ್ಯದ ಮಟ್ಟ
ಯಾಕಂದ್ರೆ ಸರ್, ನೀವು ಇಲ್ಲಿ ಬಂದಿರಿ, ಅವ್ರ ಡಾಕ್ಯುಮೆಂಟ್ಸ್ ಇಲ್ಲ, ಇಲ್ಲಿ ಪೇಷಂಟ್ ನೀವು ಸ್ಥಳಾಂತರ ಮಾಡ್ತೀನಿ ಎಲ್ಲ ಅಂತೀರಿ. ಅಂದ್ರೆ ಈ ಬಿಲ್ಡಿಂಗ್ ಏನ್ ಅಲ್ಲಿ ಅಲ್ಲಿವರೆಗೂ ಸೀಸ್ ಮಾಡೋರು?
ಇಲ್ಲ ಇಲ್ಲ, ಇದು ಅನ್ಅಥರೈಸ್ಡ್ ಇದ್ರೆ ನಾವು ಇಮಿಡಿಯೇಟ್ ಆಗಿ ಇದನ್ನ ಶಿಫ್ಟ್ ಮಾಡ್ಬೇಕಾಗತ್ತೆ, ಇದನ್ನ ರನ್ ಆಗಕ್ಕೆ ಬಿಡಲ್ಲ. ಸೊ ಇಲ್ಲಿ ಮ್ಯಾನೇಜ್ಮೆಂಟ್ದವರು ಯಾರೂ ಇಲ್ಲ, ಇಲ್ಲಿ ಇರೋರು ಜಸ್ಟ್ ಒಂದು ಎರಡು ಮೂರು ಜನ ನರ್ಸ್ ಇದಾರೆ ಒಳಗಡೆ, ಅವ್ ಮತ್ತೆ ಅವ್ರ ಜೊತೆ ಪೇಷಂಟ್ಸ್ ಇದಾರೆ ಅಷ್ಟೇ. ಸೊ ಈಗ ಇದನ್ನ ಯಾರು ಮ್ಯಾನೇಜ್ಮೆಂಟ್ದವರು ರನ್ ಮಾಡ್ತಿದಾರಲ್ಲ ಅವ್ರನ್ನ ನಾವು ಫಸ್ಟಿಗೆ ಪತ್ತೆ ಹಚ್ಚಿಬಿಟ್ಟು ನಂತರ ಇದನ್ನೇನು ಈ ಸಿ ಬಿಲ್ಡಿಂಗ್ ಸೀಸ್ ಮಾಡ ಸೀಸ್ ಮಾಡೋಕ್ಕಾದ್ರೆ ಸೀಸ್ ಮಾಡಲೇಬೇಕಾಗುತ್ತೆ. ಅನ್ಅಥರೈಸ್ ರನ್ ಮಾಡೋಕ್ಕಾಗಿದ್ರೆ ಇದನ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಸೊ ಸೀಸ್ ಮಾಡಿಬಿಟ್ಟು ಆಮೇಲೆ ಪೇಷಂಟ್ಸನ್ನ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಅಥವಾ ಅವ್ರವ್ರ ಪೇರೆಂಟ್ಸ್ ಹತ್ರ ಅವ್ರನ್ನ ಕಳಿಸ್ಕೊಡ್ತೀವಿ.
ಸರ್, ಯಾರು ನೋಡ್ಕೋತಾ ಇದ್ರು ಅಂದ್ರೆ ಡಾಕ್ಟರ್ ಹೆಸರುಗಳು ನೋಡ್ಕೊ ಇದ್ದಂಥವ್ರು ಯಾರು ಇಲ್ಲ?
ಇಲ್ಲ, ಇನ್ನೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ವೈಷ್ಣವಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಇದೆ.
ಓಕೆ
ಸೊ ಈಗ ಪ್ರಾಥಮಿಕ ಮಾಹಿತಿಯಿಂದಾಗಿ ಅವರು ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಕಡೆಯಿಂದ ಯಾವುದೇ ರೀತಿಯ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ನಾನು ಫೋನ್ ಮೂಲಕ ಕೇಳಿದಾಗ ಆಲ್ರೆಡಿ ಹಿಂದೆ ಒಂದು October two thousand twenty ಫೈವಲ್ಲಿ ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿದ್ರು ಅವರು. ನಮ್ಮ D H O, T H O ಮತ್ತು ಪೊಲೀಸರೆಲ್ಲ ವಿಸಿಟ್ ಮಾಡಿದಾಗ ಅವಾಗಲೇ ಅವರು ಇದು ಮಾಡಿರಲಿಲ್ಲ ಏನು. ಅವಾಗ ಅವ್ರಿಗೆ ನೋಟಿಸ್ ಕೊಟ್ಟು ಸೈಕಿಯಾಟ್ರಿಸ್ಟ್ ಎಲ್ಲ ಇರಬೇಕಂತ ಹೇಳಿದ್ರು. ಬಟ್ ಅವರು ಕಂಪ್ಲೈ ಆಗಿಲ್ಲ ಇವರು ಇನ್ನು. ಸೊ ಹಂಗಾಗ್ಬಿಟ್ಟು ಈಗ ನೋಡೋಣ, ಅದು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ತಿಲ್ಲ ನಾವು ಕೈಗೊಳ್ತೀವಿ.
ಸರ್, ಇಲ್ಲಿ ತನಕ ಅದು ಸರ್ ಪ್ರೈಮರಿ ಅವ್ರ ಹೆಸರು ಗೊತ್ತಾಗಿಲ್ಲ ಸರ್. ಯಾರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಅಥವಾ ಯಾರ ಹೆಸರು ಇದು ನಡ್ಸ್ಕೊಂಡು ಹೋಗ್ತಾರೆ ಡಾಕ್ಟರ್ ಯಾರು ಅನ್ನುವಂಥದ್ದು ಆಗಿಲ್ಲ ಸರ್.
ಇಲ್ಲ ಇಲ್ಲ, ಸದ್ಯಕ್ಕಂತೂ ಈ ಮಟ್ಟಿಗೆ ಗೊತ್ತಾಗಿಲ್ಲ. ಇನ್ನೇನು ಈವ್ನಿಂಗ್ ಅಥವಾ ಇನ್ನೊಂದು ಅವರಲ್ಲಿ ಅದೆಲ್ಲ ಗೊತ್ತಾದ ತಕ್ಷಣ ತಮ್ಗೆ ತಿಳಿಸ್ತೀನಿ.
ಸರ್, ಇದು ಹೆಂಗ ಆಗಿದೆ ಅಂದ್ರೆ ನೀವು ಹೇಳ್ತಿರೋ ಉತ್ತರ ಗೊತ್ತಿದ್ದು ಬಚಾವ್ ಮಾಡ್ತಿದ್ದೀರಾ ತಾಲೂಕು ಆಡಳಿತವೇ ಅನ್ನಿಸ್ತಾ ಇದೆ. ಯಾಕಂದ್ರೆ ವೈದ್ಯರು ಇದ್ದಾರೆ, ಒಬ್ರು police ಇಲಾಖೆಯಲ್ಲಿ ಅವ್ರ ಮನೆಯವ್ರು ಕೆಲಸ ಮಾಡ್ತಾರೆ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ.
ಇಷ್ಟು ತನಕ
ಅಲ್ಲಲ್ಲ.
ನೀವ್ ಏನ್ ಹೇಳ್ತಾ ಇದ್ರ ಇದು ಕನ್ಕ್ಲೂಡ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು.
ಅವ್ರ ಹೆಸರೇ ಹೆಸರೇ ಗೊತ್ತಿಲ್ಲ ಅಂತಿರಲ್ಲ ಸರ್, ಅದಕ್ಕೆ.
ನೀವು ಅವ್ರ ವೈದ್ಯರ ಹೆಸರೇ ಗೊತ್ತಿಲ್ಲ ಅನ್ನೋದು ಇದು ಸಮಂಜಸವಾದ ಉತ್ತರ ಅಲ್ಲ ಅನ್ಸುತ್ತೆ ಸರ್.
ಅಲ್ಲ, ನನಗೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಯಾರು ದೇವರಹಿಪ್ಪರಗಿ ಠಾಣೆಯಲ್ಲಿ ಕಾರ್ಯನಿರತರಂಥ ಪೊಲೀಸರು ಅವ್ರ ಮಿಸ್ಸಸ್ಸು ಯಾವುದೋ ಒಂದು ವೈದ್ಯಕೀಯ ಡಿಗ್ರಿ ಮಾಡಿಕೊಂಡು ಡಿಗ್ರಿ ಮಾಡಿಕೊಂಡು ಇದನ್ನ ರನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದಾರೆ ಅಷ್ಟೇ.
ಆಲ್ರೆಡಿ ಒಂದು ಆಡಿಯೋನು ರಿಲೀಸ್ ಆಗಿದೆ.
ಇದು ಪ್ರಾಥಮಿಕ ಮಾಹಿತಿ, ಇನ್ನೂ ಕನ್ಕ್ಲೂಸಿವ್ ಇಲ್ಲ. ಸೊ ಸದ್ಯಕ್ಕೆ ಅದು ಅದೇ ಏನ ಹೆಸರೇನು?
ಮಂಜುಳ
ಹಾಂ, ಓಕೆ. ಅವರು ಯಾರು ರನ್ ಮಾಡ್ತಿದಾರಲ್ಲ ಯಾರು ರನ್ ಮಾಡ್ತಿದಾರಲ್ಲ ಅವ್ರ ಲೇಡಿ ಅವ್ರ ಹೆಸರು ಮಂಜುಳಾ ಸಿದ್ದು ಮರುಡಿ ಅಂತ ಹೇಳ್ತಿದ್ದಾರೆ.
ಮಂಜುಳಾ ಸಿದ್ದು ಮುರುಡಿ.
ಸೊ ಅದು ತನಿಖೆಯಲ್ಲಿ ಇನ್ನೊಂದ್ಸಲ ಕನ್ಫರ್ಮ್ ಆಗುತ್ತೆ.
ಇಂತಹ ಆಸ್ಪತ್ರೆಗಳು ಮತ್ತು ಕೇಂದ್ರಗಳ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾದ ಕಾನೂನು ಕ್ರಮಗಳನ್ನು ತೆಗೆದುಕೊಂಡಾಗ ಮಾತ್ರ ಈ ರೀತಿಯಾದಂಥ ಅಮಾಯಕ ಜೀವಗಳು ಬಲಿಯಾಗುವುದು ತಪ್ಪುತ್ತದೆ. ಇಲ್ಲದೆ ಹೋದರೆ ಮೇಲಿಂದ ಮೇಲೆ ಈ ಥರದಂಥ ಘಟನೆಗಳು ನಡೀತವೆ. ತಮ್ಮ ಗಮನಕ್ಕೆ ಬಂದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ನಕಲಿ ಕೇಂದ್ರಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಅವುಗಳ ಮೇಲೆ ಪರಿಶೀಲನೆ ಮಾಡುವ ಮುಖಾಂತರ ದಾಳಿ ಮಾಡಿದ ಸಂದರ್ಭದಲ್ಲಿ ಸಹಿತನೂ ಅವುಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣವಾದಂತಹ ಕಾನೂನು ಕ್ರಮಗಳನ್ನು ತೆಗೆದುಕೊಂಡಾಗ ಮಾತ್ರ ಇಂತಹ ದುರಂತಗಳಿಗೆ ಅಥವಾ ಇಂತಹ ಆಘಾತಕಾರಿ ಘಟನೆಗಳಿಗೆ ಕಡಿವಾಣ ಹಾಕಲು ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಅಮಾಯಕ ಜೀವಗಳಿಗೆ ಯಾರು ಹೊಣೆ ಅನ್ನುವಂಥದ್ದು ಪ್ರಶ್ನೆ ಎಲ್ಲರನ್ನೂ ಕಾಡುತ್ತೆ. Prajaastra ಡಿಜಿಟಲ್ ಮೀಡಿಯಾದಲ್ಲಿ ಬರ್ತಾ ಇರುವಂತಹ ವರದಿಗಳು, ಸ್ಟೋರಿಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡುವ ಮುಖಾಂತರ ನಮಗೆ ಬೆಂಬಲ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.